Halandur VSSN ಇದು ಒಂದು ಶೃಂಗೇರಿಯಲ್ಲಿ ಅತ್ಯುತ್ತಮವಾಗಿ ನಡೆಯುವಂಥ ಒಂದು ಸೊಸೈಟಿ ಆಗಬೇಕು, ಇದನ್ನು ದೊಡ್ಡ ಮಟ್ಟದಲ್ಲಿ ಇದನ್ನು ಬೆಳೆಸ್ಬೇಕಂತೇಳಿ ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ. ಅದಕ್ಕೆ ರಾಜೇಗೌಡರು ನಮ್ಮ ಮಾನ್ಯ ಶಾಸಕರು ಸಹಕಾರ ಮಾಡಿದ್ದಾರೆ. ಇವತ್ತು 5 ವರ್ಷದ ಈಚೆಯಲ್ಲಿ ನಾವಿಲ್ಲಿ ಒಂದು ದೊಡ್ಡ ಸೂಪರ್ ಮಾರ್ಕೆಟನ್ನು ನಿರ್ಮಾಣ ಮಾಡಿ ಆ ಬಿಲ್ಡಿಂಗನ್ನು, ಅದ್ರ ಮೇಲೆ ಆ ಬಿಲ್ಡಿಂಗ್ ಮೇಲ್ಗಡೆ ಇವತ್ತು ಏನೋ ಸೊಸೈಟಿಗೆ ವರಮಾನ ಬರಬೇಕು, ಅಟ್ಲೀಸ್ಟ್ ಒಂದು 25 ಲಕ್ಷ ವರ್ಷದಲ್ಲಿ ಬಾಡಿಗೆ ದುಡ್ಡು ಬರಬೇಕು ಅನ್ನೋ ದೃಷ್ಟಿಯಿಂದ, ಯಾಕಂದರೆ ಇಲ್ಲಿ ರೈತರೆಲ್ಲ ಸಂಕಷ್ಟದಲ್ಲಿದ್ದಾರೆ ಇವತ್ತು. ಹೀಗೆ ನಾವು ಅನುದಾನ ತಂದು ನಾವು ಈ ನಮ್ಮ ಫ್ಯಾಕ್ಸ್ ನಮ್ಮ ಹಿರಿಯರು ಏನು ಹಾಕಿಕೊಟ್ಟಿದ್ದಾರೆ ಮೆಣಸೆ ಭಾಗದಲ್ಲಿ ಅದನ್ನು ಅಭಿವೃದ್ಧಿ ಮಾಡಬೇಕಂತ ಹೇಳ್ಕೊಂಡು ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಈಗ ಚುನಾವಣೆಗೋಸ್ಕರನೇ ಕೆಲವಷ್ಟು ಜನರು ತುಂಬ ಅಪಪ್ರಚಾರ ಮಾಡೋದು. ಇವತ್ತು ಷೇರುಗಳು, ಇವತ್ತು ಸರ್ಕಾರಿ ನಿಯಮದ ಪ್ರಕಾರ ಷೇರುಗಳು ಕೆಲವಷ್ಟು ರದ್ದಾಗಿದ್ದು. ಏನು ನಿಯಮ ಅಂತ ಹೇಳಿದ್ರೆ, ನಾವು ವೋಟರ್ ಲಿಸ್ಟ್ ಮಾಡ್ತಾ ಇರೋರು ನಾವು ಮೆಂಬರ್ಗಳು ಯಾರೂ ಮಾಡೋಕ್ಕಾಗಲ್ಲ. ಅದು ನಾವು ನಮ್ಮ ಆಡಳಿತ ಮಂಡಳಿ ಮುಗಿದ ನಂತರ ಅವರು ಯಾರು ಚುನಾವಣೆ ಅಧಿಕಾರಿ ಬರ್ತಾರೆ, ಅವ್ರ ಮೂಲಕ ಇಲ್ಲಿ ವೋಟರ್ ಲಿಸ್ಟನ್ನು ಇದು ಮಾಡಿದ್ದಾರೆ. ಇವತ್ತು 1300 ಓಟಿರುವಂಥದ್ದು ಕೃಷಿ ಕ್ಷೇತ್ರ, ಇದಕ್ಕೆ ಕೃಷಿ ಕ್ಷೇತ್ರಕ್ಕೆ ಎ ಕ್ಷೇತ್ರಕ್ಕೆ ಅದು 549ಕ್ಕೆ ಇಳೀತು. ಅಂದರೆ ಜನರಲ್ ಬಾಡಿಗೆ ಬರೆದಿದ್ದರಿಗೆ ಮತ್ತು ವ್ಯವಹಾರ ಮಾಡದಿದ್ದರಿಗೆ, ಅದರ ಮೇಲೆ ಶೇರ್ ಫುಲ್ ಆಗದಿದ್ದವರಿಗೆ, ಸುಸ್ತಿದಾರರಿಗೆ, ಆಮೇಲೆ ಮರಣ ಹೊಂದಿದವರಿಗೆ, ಆಮೇಲೆ 12 ವರ್ಷ 12 ತಿಂಗಳು ಭರ್ತಿ ಒಂದು ಅವಧಿ ಭರ್ತಿ ಆಗದಿದ್ದವರಿಗೆ ಅವರಿಗೆ ಚುನಾವಣೆಯಲ್ಲಿ ಮತದಾನ ಹಕ್ಕಿಲ್ಲ ಅಂತೇಳಿ ಅದು ಸರ್ಕಾರಿ ಆದೇಶ. ಇವತ್ತು ಕೇಂದ್ರ ಸರ್ಕಾರ ಕಾಮನ್ ಸಾಫ್ಟ್ವೇರ್ ಮಾಡಿ ಇದನ್ನು ಈ ಫೈನಾನ್ಸ್ ಸಂಸ್ಥೆನ ರಿಸರ್ವ್ ಬ್ಯಾಂಕ್ ಕಂಟ್ರೋಲಿಗೆ ತರಬೇಕಂತ ಒಂದು ಮಹತ್ವಾಕಾಂಕ್ಷೆ ಇಟ್ಟುಕೊಂಡಂಥ ಸಂದರ್ಭದಲ್ಲಿ ಇವನ್ನೆಲ್ಲ ಅಂದರೆ ಯಾಕೆ ವ್ಯವಹಾರ ಮಾಡಬೇಕು ಅಂದರೆ, ವ್ಯವಹಾರ ಇಲ್ಲದಿದ್ದವರಿಗೆ ಅದ್ರ ಮೇಲೆ ಇಲ್ಲಿ ಯಾವುದಕ್ಕೂ ಭಾಗವಹಿಸಿದವರಿಗೆ ಅವರು ಥಿಯರಿ ನಮ್ಮದಲ್ಲ ಅದು. ಇಲ್ಲಿ ಅವರಿಗೆ ಮತದಾನದ ಹಕ್ಕು ಯಾಕೆ ಅನ್ನೋದು ಅವ್ರ ಥಿಯರಿ, ನಮ್ಮ ಥಿಯರಿ ಅಲ್ಲ. ಇಲ್ಲಿ ಏನಾರು ರೈತ ಇದರಲ್ಲಿ ವ್ಯವಹಾರ ಮಾಡಬೇಕು ಅಂತ ಅವ್ರ ಥಿಯರಿ ಒಳಗೆ ಅವ್ರು ಬಿಟ್ಟಿರೋದು ಯಾವುದು ಅವರು ಚುನಾವಣೆ ಅಧಿಕಾರಿ ಬಿಟ್ಟು ಇದು ಮಾಡಿದ್ದಾರೆ. ಅದರ ನಂತರ ಕೋರ್ಟಲ್ಲೆಲ್ಲ ಹೋಗಿ ಅದನ್ನು ಸುಮ್ಮನೆ ಅಪಪ್ರಚಾರಗಳು ನಡೀತಾ ಇದ್ದಾವೆ. ಏನಂದರೆ ನಾವೆಲ್ಲ ಸೇರಿ ಷೇರುಗಳನ್ನು ನಮಗೆ ಓಟ್ ಬರಲ್ಲ ಅಂತ ಯಾರ್ದಾರು ಶೇರ್ ತೆಗೆದು ಅಂತ ಅದಕ್ಕೆ ಚುನಾವಣೆ ಅಧಿಕಾರಿ ಸೈನ್ ಮಾಡಿದ್ದಾರೆ, ನಮಗೆ ಅದು ಗೊತ್ತಿಲ್ಲ. ಆಮೇಲೆ ಇಲ್ಲಿ ನಾವು ಈ ಕೋಆಪರೇಟಿವ್ ಸೊಸೈಟಿ ಈಗ ವ್ಯಾಪ್ತಿಗೆ ಬರುವಂತೆ ಸುಮಾರು ಇಲ್ಲೊಂದು ಅರ್ಧ ಎಕರೆ ಜಮೀನಿತ್ತು, ಅದು ಉಡಿ ಮುಚ್ಕೊಂಡು ಅದನ್ನೆಲ್ಲ ಮಣ್ಣೆಲ್ಲ ಕ್ಲೀನ್ ಮಾಡಿ ಅವ್ರು ಯಾರೋ ಮಣ್ಣು ತೊಗೊಂಡೋಗಾರಿದ್ರು, ಅವರಿಗೆ ಮಣ್ಣನ್ನು ಕೊಟ್ಟು ಅದ್ರದ್ದು ಸಹ 1 ಲಕ್ಷ ರೂಪಾಯಿ ನಾವು ಸೊಸೈಟಿ ಕಟ್ಟಿದ್ದೀವಿ. ಈಗ ನಮ್ಮ ಜಾಗವನ್ನು ಹದ್ದುಬಸ್ತು ಮಾಡಿದ್ದೀವಿ. ನವೋದಯ ಶಾಲೆ ಅಂತ ಇಲ್ಲಿ ನಡೀತಿತ್ತು. ಮೊದಲು ನಮ್ಮದು ಬಾಡಿಗೆ ಕೊಟ್ಟಿದ್ದು, ಮೊದಲು ನಮ್ಮ ಕೋಆಪರೇಟಿವ್ ಸೊಸೈಟಿಯ ಒಂದು ಹಳೆ ಭಾಗ ಇತ್ತು, ಅದು ಶಿಥಿಲಗೊಂಡು ಎಲ್ಲ ಪಟ್ಟಿ ಅದನ್ನು ನಾವು ದುರಸ್ತಿ ಮಾಡಿ ಅದು 2 ಕ್ವಾರ್ಟರ್ ಇದು ಬಾಡಿಗೆಗೆ ಕಟ್ಟಡಗಳನ್ನು ಮಾಡಿ ಕೊಟ್ಟಿದ್ದೀವಿ. ಅದರಲ್ಲೂ ಒಂದು 80,000 ಬರ್ತಿದೆ. ATMನ್ನು ನಿರ್ಮಾಣ ಮಾಡಿದ್ದೀವಿ. ಹಾಗೆ ಇಷ್ಟೆಲ್ಲ ಮಾಡಿದಾಗ ನಮಗೆ ಸುಮ್ಮನೆ ಅಪಪ್ರಚಾರಗಳು. ಇವತ್ತು ಕೆಲವರು ಇಲ್ಲಿ ತಹಸೀಲ್ದಾರರ ಜೊತೆ ಸೇರಿ ಹಿಂದೆ ಅಂಬುಜ ಅಂತ ತಹಸೀಲ್ದಾರರ ಜೊತೆ ಭೂಮಿ ಎಲ್ಲ ಮಾರಿದ್ರು. ಇಡೀ ಮೆಣಸೆ ಪಂಚಾಯಿತಿಲಿ 2 ಲಕ್ಷ, 3 ಲಕ್ಷ, 4 ಲಕ್ಷಕ್ಕೆ ಭೂಮಿಗಳನ್ನೆಲ್ಲ ಮಾರಾಟ ಮಾಡಿದ್ರು ಇಲ್ಲಿ ಅವರೊಟ್ಟಿಗೆ ಸೇರಿಕೊಂಡು. ತಹಸೀಲ್ದಾರೇ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬಂತು. ಹಾಗಾಗಿ ಆ ಭೂಮಿ ಅಂದರೆ ನಮ್ಮ ಅದು ಸಾವಿರಾರು ಜನ ಬದುಕಿ ಬಾಳಕ್ಕೆ ಮುಂದಿನ ಪೀಳಿಗೆಗಿರೋದು ಅದು. ಅಂಥ ಭೂಮಿನ ಇವತ್ತು ಬೋಗಸ್ ರಿಕಾರ್ಡ್ಗಳನ್ನು ಸೃಷ್ಟಿ ಮಾಡಿ ಮಾರಿದಂಥ ವ್ಯಕ್ತಿಗಳು ಇವತ್ತು ನಿಮ್ಮ ಸೊಸೈಟಿ ಇದರಲ್ಲಿ ಅವ್ಯವಹಾರ ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅನ್ನೋ ಒಂದು ಅಪಪ್ರಚಾರ ಮಾಡಿದ್ರಿಂದ ನಾವಿವತ್ತು ತಮ್ಮ ಮೂಲಕ ಜನರಿಗೆ ನಾವೇನು ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ಇವೆಲ್ಲ ಸುಳ್ಳು ಕಟ್ಟುಕತೆಗಳು. ನಾವು ಈ ಭೂಮಿ ಭೂಮಿ ತಾಯಿ ಅಂತಾರೆ, ಅದನ್ನು ಮಾರಾಟ ಮಾಡಿ ಅದು ನಮ್ಮ ಸ್ವಂತ ಜಮೀನು ಮಾರಾಟ ಮಾಡೋದು ಕೊಡೋದು ನೋಡಿವಿ ಯಾರಿಗಾದರೂ ದಾಖಲೆಯಲ್ಲಿದ್ದದ್ದನ್ನು. ಖಾಲಿ ಜಾಗನ ಬೇರೆಯವ್ರಿಗೆ ಮಾರಾಟ ಮಾಡಿ ದುಡ್ಡು ಮಾಡಿಕೊಳ್ಳುವಂಥ ವ್ಯಕ್ತಿಗಳು ನಾವಲ್ಲ. ಇವತ್ತು ಏನಿದ್ರು ಈ ಸೊಸೈಟಿ ಅಭಿವೃದ್ಧಿಗೆ ನಾವೆಲ್ಲರೂ ಸೇರಿ ನಾವು ಕೆಲಸ ಮಾಡಿದ್ದೀವಿ. ಜನರು ಗೊಂದಲದಲ್ಲಿ ಸಿಕ್ಕಬಾರ್ದು. ಇವತ್ತು PCLD ಬ್ಯಾಂಕಲ್ಲಿ ಈ ಭಾಗದಲ್ಲಿ PCLD ಬ್ಯಾಂಕಿನ ಷೇರುಗಳು ಹಾಲಂದೂರು ವ್ಯಾಪ್ತಿಗೆ ಮೊದಲು 150 ಸೇರಿತ್ತು, ಈಗ 17 ಸೇರಿಗೆ ಬಂದಿದೆ. ಅಂದರೆ ಈ ಸರ್ಕಾರಿ ಕಾನೂನಿಂದ ಹೇರೂರು ವಿಭಾಗಕ್ಕೆ ಅಲ್ಲಿ 150 ಸೇರಿತ್ತು, ಅಲ್ಲಿ 21 ಸೇರು ಬಂದಿದೆ. ಇವತ್ತು ಈ ಆರೋಪಗಳು ಈ PCLD ಬ್ಯಾಂಕಿಗೆ ಇರೋ ಕಾನೂನೇ ನಮ್ಮ ಹಾಲಂದೂರು VSSನಿಗೆ ಇರೋದು. ಹಾಗಾಗಿ ನಮ್ಮ ಮೇಲೆ ಚುನಾವಣೆ ಪ್ರಯುಕ್ತ ಗುರುತರವಾದ ಆಪಾದನೆಗಳನ್ನು ಹೇಳ್ತಾ ಇದ್ದಾರೆ. ಇದನ್ನು ನಂಬಬೇಡಿ. ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ದ್ರೋಹ ಮಾಡಿಲ್ಲ, ಯಾವ ಕಾರಣಕ್ಕೂ ದ್ರೋಹ ಮಾಡಿಲ್ಲ. ನಾವೇನು ಇದರಲ್ಲಿ ಗೂಟ ಹೊಡ್ಕೊಂಡು ಅಥವಾ ಇರ್ಬೇಕು ಅನ್ನೋದು ಇಲ್ಲ ಇದಕ್ಕೆ. ಹಾಗಾಗಿ ಒಂದು ಅಪಪ್ರಚಾರಗಳಿಗೆ ದಯಮಾಡಿ ಯಾರು ಜನರು ಕಿವಿ ಕೊಡಬೇಡಿ ಅಂತ ಹೇಳಿ ನಾನು ಈ ಮೆಣಸೆ ವ್ಯಾಪ್ತಿಯ ಎಲ್ಲ ಸಹಕಾರಿ ಧೋರಣೆರಿಗೂ ಮತ್ತು ಸಹ ಇಲ್ಲಿ ಅವರು ಷೇರುದಾರರಿಗೂ ನಾನು ಕಳಕಳಿಯ ಮನವಿ ಮಾಡ್ತೇವೆ. ನಾಳೆ ಚುನಾವಣೆಯಲ್ಲೆಲ್ಲ ಭಾಗವಹಿಸಿ.